ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. Welcome to my YouTube channel. ಇವಾಗ ನಾನು ಬೆಳಗ್ಗೆನೇ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಯಾಕಂದರೆ ಇವತ್ತು ನಾನು ಬೆಳಗ್ಗೆ ಬೆಳಗ್ಗೆನೇ ಒಂದು ಸರ್ಪ್ರೈಸ್ ಆಗೋಯಿತು. ಅದು ಸರ್ಪ್ರೈಸ್ ಏನು ಅಂತ ಹೇಳ್ತೀನಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ subscribe ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ನನ್ನ ಚಾನಲ್ subscribe ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳೋಕ್ಕೆ ಇಷ್ಟ. ನನಗೆ ನಿಜವಾಗ್ಲೂ ನನಗೆ ನಿಜವಾಗ್ಲೂ ಎರಡು ಮಕ್ಕಳು ನೋಡಿಕೊಂಡು ಕೆಲಸ ಮಾಡಿಕೊಂಡು ಹೋಗೋಕ್ಕೆ ತುಂಬ ಕಷ್ಟ ಅಂದರೆ ತುಂಬ ಕಷ್ಟ ಆಗಿಬಿಟ್ಟಿತ್ತು. ಸೊ ಆ ಕಷ್ಟ ನೋಡಲಾರ್ದೇ ನನ್ನ ಅಕ್ಕ ಬರ್ತಾ ಇದ್ದಾಳೆ. ಆಕೆ ಬಂದಮೇಲೆ ಫುಲ್ ವಿಡಿಯೋ ನಾನು ತೋರಿಸ್ತೀನಿ. ನನ್ನ ಅಕ್ಕ, ಅಕ್ಕನ ಮಕ್ಕಳು ಎಲ್ಲರೂ ಬರ್ತಾ ಇದ್ದಾರೆ. ತುಂಬ ಅಂದರೆ ತುಂಬ ಖುಷಿ ಆಗೋಯಿತು ನನಗೆ. ಯಾಕಂದರೆ ಇಷ್ಟು ದಿನ ಒಬ್ಬಳೇ ಅಲ್ವಾ ಮಾಡಿರೋದು, ಎರಡು ಮಕ್ಕಳು ನೋಡಿಕೊಂಡು ಕಣ್ಣಿಗೆ ಅಸಲು ನಿದ್ದೆ ಇಲ್ಲ, ರೆಸ್ಟೇ ಇಲ್ಲ ನನಗೆ. ಹಾಗಾಗಿ ತುಂಬ ಆಕೆ ಬರ್ತೀನಿ ನಾನು ಕೇಳಿ ಖುಷಿ ಅಂದರೆ ಎಷ್ಟು ತಡ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ ನನಗೆ. ಅದಕ್ಕೆ ಇವಾಗ ಬೆಳಗ್ಗೆನೇ ಬೇಗ ಸ್ನಾನ ಗೀನ ಎಲ್ಲ ಮಾಡಿಕೊಂಡು, ಮಕ್ಕಳಿಗೆ ಸ್ನಾನ ಮಾಡಿಸಿಲ್ಲ, ಯಾಕಂದರೆ ವ್ಯಾಕ್ಸಿನ್ ಹಾಕಿದೆ. ಹಾಗಾಗಿ ಸ್ನಾನ ಮಾಡ್ಸೋದು ಬೇಡ, ಬರೀ ಮೈ ಒರೆಸಿದ್ರೆ ಸಾಕು ಅಂತಂದೇಳಿ ಸುಮ್ಮನೆ ಇದ್ದೀನಿ. ಆಮೇಲೆ ಮೈ ಒರೆಸ್ತೀನಿ, ಮಕ್ಕಳಿಗೆ ರೆಡಿ ಮಾಡಬೇಕು. ಇನ್ನೂ ತಿಂಡಿ ತಿಂದಿಲ್ಲ, ಆಗಲೇ ಹತ್ತುವರೆ ಹತ್ತು ಮುಕ್ಕಾಲು ಆಗೋಯಿತು ಟೈಮು. ತಿಂಡಿ ತಿನ್ಕೋಬೇಕು. ಅಷ್ಟರೊಳಗಡೆ ಮಧ್ಯಾಹ್ನ ಒಂದು ಹನ್ನೆರಡುವರೆ ಒಂದು ಗಂಟೆಗೆಲ್ಲ ಆಕೆ ಬಂದುಬಿಡ್ತಾಳಂತ ಅನಿಸುತ್ತೆ. ಒಂದು ತ್ರೀ ಹಂಡ್ರೆಡ್ ಕಿಲೋಮೀಟರ್ ಬೆಳಗ್ಗಿನ ಜಾವನೇ ಬಿಟ್ಟಿದ್ದಾಳೆ ಪಾಪ ಆಕೆ. ಆಕೆ ಬಂದಮೇಲೆ ನಾನು ತೋರಿಸ್ತೀನಿ. ಓಕೆ, ಇವಾಗ ಅಡುಗೆ ಸ್ಟಾರ್ಟ್ ಮಾಡಬೇಕು. ಅವ್ರು ಬರೋಷ್ಟೊಳಗಡೆ ಎಲ್ಲ ಅಡುಗೆ ಒಂದು ಸಾಂಬಾರು ಒಂದು ರೈಸ್ ಮಾಡಿಬಿಟ್ರೆ ಸರಿ ಹೋಗುತ್ತೆ. ಅವ್ರು ಬರೋ ತಡ ಊಟ ಮಾಡೋಕ್ಕೆ ಸರಿಯಾಗುತ್ತೆ. ಒಬ್ಬ ಪಾಪು ಮಲಗಿದೆ, ಒಬ್ಬ ಪಾಪು ಎದ್ದಿದ್ದಾಳೆ, ತೋರಿಸ್ತೀನಿ ನೋಡಿ. ಇವಳು ಎದ್ದಿದ್ದಾಳೆ ದೊಡ್ಡವಳು. ಹಾಗಾಗಿ ಇವಳು ಸೈಲೆಂಟಾಗಿ ಇರ್ತಾಳೆ, ಎದ್ರೂ ಸೈಲೆಂಟಾಗಿ ಇರ್ತಾಳೆ. ಚಿಕ್ಕ ಪಾಪು ಮಲಗಿದ್ದಾಳೆ. ಇವಳು ಎದ್ದೇಳೋಷ್ಟ್ರೊಳಗಡೆ ಅಡುಗೆ ಎಲ್ಲ ಮುಗಿಸ್ಬೇಕು. ಇವಳು ಎದ್ದರೆ ಅಷ್ಟೇ, ಇನ್ನು ಕತೆ ಕೆಲಸ ಮಾಡೋಕ್ಕೆ ಬಿಡಲ್ಲ ಇವಳು. ಬರೀ ನಾನೇ ಎತ್ಕೊಂಡಿರ್ಬೇಕು ಇವಳನ್ನು. ಕಣ್ಣೆದ್ರಿಗೆ ಇಲ್ಲ ಅಂದರೆ ಆಗೋಯ್ತು, ಅಮ್ಮೇ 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 ಅಂತಾಳೆ. ಅದಕ್ಕೆ ಅವ್ರು ಬರೋಷ್ಟ್ರೊಳಗಡೆ ಅಡುಗೆ ಸ್ಟಾರ್ಟ್ ಮಾಡಿಬಿಡ್ತೀನಿ. ಹೀಗೆ ಕುಕ್ಕರಲ್ಲಿ ಒಂದು ಸ್ವಲ್ಪ ಬೇಳೆ ಟೊಮೊಟೊ ಹಾಕಿ ಕುದಿಸಿದ್ದೀನಿ, ಒಂದು ನಾಲ್ಕೈದು ವಿಜಿಲು ಕೂಗ್ಸಿದ್ದೀನಿ. ಅವ್ರು ಬರೋ ತಡ ಸಾಂಬಾರು ರೆಡಿ ಮಾಡಬೇಕಲ್ವ, ಸೊ ಹಾಗಾಗಿ ಆಮೇಲೆ ಒಂದು ಕಡೆಗೆ ಮಸಾಲೆ, ಅದೇ ಹೀರೆಕಾಯಿ ಸಾಂಬಾರಿಗೆ ಮಸಾಲೆ ಹಾಕ್ಬೇಕಲ್ವ, ಹಾಗಾಗಿ ಖಾರ ಅರಿಶಿಣ ಕೊಬ್ಬರಿ ಎಲ್ಲ ಹಾಕಿ ಮಸಾಲೆ ಮಾಡ್ಕೊಂಡಿದ್ದೀನಿ. ಹೀರೆಕಾಯಿ ಒಂದು ಸೈಡ್ ಕೊಚ್ಚಿಟ್ಕೊಂಡಿದ್ದೀನಿ. ಇವಾಗ ಕುಕ್ಕರ್ಗಂತೂ ವಿಜಿಲ್ ಕೂಗ್ಸಲ್ಲ, ಸುಮ್ಮನೆ ಒಂದೆರಡು ನಿಮಿಷ ಬೇಯ್ಸೋಕೆ ಇಡ್ತೀನಿ, ಅದು ಮೆತ್ತಗಾಗ್ಬಿಡುತ್ತೆ ಬೇಗ. ಕುಕ್ಕರಲ್ಲಿ ಹಾಕಿದರೆ ಫುಲ್ಲು ಮೆತ್ತಗಾಗುತ್ತೆ. ಸೊ ಹಾಗಾಗಿ ಅವಳು ನಾನು ಅಡುಗೆ ಮಾಡೋಕ್ಕೆ ಬಿಡ್ತಾಯಿಲ್ಲ, ದೊಡ್ಡ ಮಗಳು ಎದ್ಬಿಟ್ಟಳು ಆಗಲೇ. ನಾನು ಹೀರೆಕಾಯಿ ಇಷ್ಟೊಂದು ಯಾಕೆ ಹಚ್ಕೊಂಡಿದ್ದೀನಿ ಅಂದರೆ ಬೆಳಗ್ಗೆ ಮಧ್ಯಾಹ್ನ ರಾತ್ರಿ ಟೂ ಟೈಮ್ ಆಗಲಿ ಅಂತಂದೇಳಿ ಇಷ್ಟೊಂದು ಹೀರೆಕಾಯಿನ ಹಚ್ಕೊಂಡಿರೋದು ನಾನು. ಮತ್ತು ಪದೇ ಪದೇ ಮಕ್ಳು ಇಟ್ಕೊಂಡು ಎಲ್ಲಿ ಅಡುಗೆ ಮಾಡೋದು, ಅದಕ್ಕೋಸ್ಕರನೇ ಜಾಸ್ತಿನೇ ಮಾಡಿಬಿಡ್ತೀನಿ ಇವಾಗಲೇ. ಯಾಕಂದರೆ ಜನ ಜಾಸ್ತಿ ಆಗ್ತೀವಲ್ವ, ಅದಕ್ಕೋಸ್ಕರ ಅಂತಲೇ. ಇವಳು ದೊಡ್ಡವಳು ಎದ್ದು ಬಿಟ್ಟಿದ್ದಾಳೆ, ಅಡುಗೆ ಮಾಡೋಕ್ಕೆ ಬಿಡ್ತಿಲ್ಲ, ಮೇ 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 ಅಂತವಳೆ ಇವಳು. ಒಂದೊಂದು ಸಾರಿ ಸೈಲೆಂಟಾಗಿರ್ತಾಳೆ, ಒಂದು ಸಾರಿ ಅಳ್ತಾಳೆ, ಹಾಗೆ ಅಲ್ವಾ ಮಕ್ಕಳಂದ್ರೇ. ಆಯ್ತು, ನಾ ಅಡುಗೆ ಮಾಡಿಬಿಡ್ತೀನಿ ಬೇಗ.
ಬಂದರು ನಮ್ಮ ಅಕ್ಕ.
ರೋಡ್ ಬೇಸ್ ನೋಡಲ್ಲ ಚಳ ಆತತಲ್ಲ.
ಹೆಂಗ್ ನಡ್ತಾರೆ ಅಲ್ಲ.
ಈಗ ಆ ಚಟ ತರ್ಸಿರದ.
ಅಯ್ಯಯ್ಯೋ ಮಾಲ್ಬಚ್ಚಿ.
ಯಾರು ಯಾರು? ದೊಡ್ಡಮ್ಮ. ಯಾರು ದೊಡ್ಡಮ್ಮ? ಚಳ ಆತತಲ್ಲ ಚಳ.
ಇವರಾಗಲೇ ಆಟ ಸ್ಟಾರ್ಟ್ ಮಾಡಿಬಿಟ್ರು ಬಂದು ಬೋರ್ಡ್ ಹಾಕಿ ಕ್ಯಾರೆ ಮಾಡೋಕ್ಕೆ. ಏನೋ ಟೈಮ್ ಪಾಸ್ ಪಾಪ ಮಕ್ಳಿಗೆ ಒಂಥರ ಖುಷಿ ಅಲ್ವಾ, ಅದಕ್ಕೆ. ಈಕೆ ನೋಡಿ ಆಗಲೇ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಲು. ಇವಾಗ ಬಂದಾಳ, ಆಗಲೇ ಪಾತ್ರೆ ಇತ್ತು, ಪಾತ್ರೆ ತೊಳೆಯೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಲು. ನೋಡಿದ್ರಿ ಅಲ್ವಾ ನಮ್ಮ ಅಕ್ಕ ಎಷ್ಟೆಲ್ಲ ಕೆಲಸ ಮಾಡ್ತಾಳೆ ಅಂತೇಳಿ. ನಮ್ಮ ಅಕ್ಕ ಇದ್ದರೆ ನನಗೇನು ಕೆಲಸನೇ ಬಿಡೋದಿಲ್ಲ, ಎಲ್ಲ ಕೆಲಸನೂ ನಮ್ಮ ಅಕ್ಕನೇ ಮಾಡ್ಕೊಂಡು ಹೋಗ್ಬಿಡ್ತಾಳೆ. ಬಟ್ ಏನಂದರೆ ಎರಡೇ ದಿನ ಅಂತ ಇರೋದು, ಯಾಕಂದರೆ ಮಕ್ಕಳು ಬೇರೆ ಎಕ್ಸಾಮ್ ಸ್ಟಾರ್ಟ್ ಆಗ್ತಾ ಇದೆ ಅಲ್ವಾ, ಸೊ ಹಂಗಾಗಿ ಹೋಗ್ತಿದ್ದಾಳೆ, ಅದು ಬೇಜಾರಾಯಿತು. ಬಟ್ ಹೋಗಲಿ, ಮಕ್ಕಳು ಭವಿಷ್ಯ ಮುಖ್ಯ ಅಲ್ವಾ, ಸೊ ಹಂಗಾಗಿ ಎರಡು ದಿನ ಆದರೂ ರೆಸ್ಟ್ ಮಾಡ್ತೀನಿ ಆರಾಮಾಗಿ. ಪಾಪುಗೆಲ್ಲ ಸ್ನಾನ ಎಲ್ಲ. ಹ್ಞೂ ಈಗ ಮಾತಾಡ್ಸ್ಬೋದು ದಡವ.
ಬಾಯ್ ದೊಡ್ಡಮ್ಮ, ಬಾಯ್ ಅನ್ರಿ ಅಲ್ಲಿಗೆ ಬಾಯ್ ಅನ್ರಿ. ಎಲ್ಲಿ ಎಲ್ಲಿ ನಗೋದೆಲ್ಲಿ? ಓಯ್ ಗುಂಡ, ಇಲ್ಲಿ ನೋಡ್ಬೇಕಮ್ಮ. ಎಲ್ಲಿ ನೋಡದ? ಎಲ್ಲಿ ನೋಡ್ತೀರಿ ನೀವು? ನಿಮ್ಮ ಅಮ್ಮನ ನಿಮ್ಮ ಅಪ್ಪನ ನೋಡ್ತಾರಲ್ಲ, ಅಲ್ಲ ನಾನು ನೋಡ್ಬೇಡ್ರಿ ನೀವು. ಓಯ್ ಗುಂಡ.
ಎಲ್ಲ ರೆಡಿ ಆಗಿಬಿಟ್ಟಿದ್ದಾರೆ ಇವಾಗ ಹೊರಡೋಕ್ಕೆ. ಅಣ್ಣ ತಂಗಿಯನ್ನು ಮಾತಾಡಿಸ್ಕೊಂಡು ಹೋಗ್ತಾ ಇದ್ದಾನೆ ಪಾಪ. ಅದು ನಗ್ತಾ ಇದ್ದ, ಅವ್ನು ಮಾತಾಡ್ಸಿದಂಗೆಲ್ಲ ಅವಳು ನಗ್ತಾಳೆ, ಬಾಯಿ ತರ್ಕೊಂಡು ನಗ್ತಾಳೆ ಅವಳು. ಅವಳು ತುಂಬ ಪಾಪ ಇನ್ನೂ ಇರಬೇಕಂತ ತುಂಬ ಆಸೆ ಇದೆ ಅವರಿಗೆ, ಬಟ್ ಎಕ್ಸಾಮ್ ಇರೋದು ಕಾರಣಕ್ಕೆ ಹೋಗ್ತಾ ಇದ್ದಾರೆ. ಇವತ್ತು ದಸರಾಗೆ ಹೆಂಗಿದ್ರು ರಜೆ ಕೊಡ್ತಾರಲ್ಲ, ಅವಾಗ ಬರ್ತೀನಂತ ಹೇಳಿದ್ಲು. ಸರಿ ಅಂತ ಹೇಳಿದೆ. ಆಕೆ ಬಿಟ್ಟೋಗೋಕ್ಕೆ ಮನಸ್ಸಿಲ್ಲ, ಆದರೆ ಏನು ಮಾಡೋಕ್ಕಾಗಲ್ಲ, ಹೋಗಿ ಬರ್ತಾಳೆ. ಮತ್ತು ಅವಾಗ ಬಂದಾಗ ವೀಡಿಯೋ ಮಾಡಿ ತೋರಿಸ್ತೀನಿ ನಿಮಗೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thanks for watching. ಧನ್ಯವಾದಗಳು ಎಲ್ಲರಿಗೂ. ನನ್ನ ಚಾನೆಲ್ಲ subscribe ಮಾಡ್ಕೊಳ್ಳಿ. Thank you.